Lakshmi Hebbalkar ಅವರ ವಿರುದ್ಧ ct ravi ಅವರ ಆಕ್ಷೇಪಾರ್ಹ ಹೇಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟಕ್ಕೆ ಈಗ ಸಚಿವೆ lakshmi hebbalkar ಅವರು ಸಿದ್ಧರಾಗಿದ್ದಾರೆ. ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಅಂತ ಹೆಬ್ಬಾಳ್ಕರ್ ಅವರು ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಕಾನೂನು ತಜ್ಞರ ಸಲಹೆ ಪಡೆಯೋದಕ್ಕೆ lakshmi hebbalkar ಅವರು ಮುಂದಾಗಿದ್ದಾರೆ. ವಿಧಾನ ಪರಿಷತ್ನಲ್ಲಿ ct ravi ಅವರು lakshmi hebbalkar ಅವರಿಗೆ ಅಸಂವಿಧಾನಿಕ ಆಕ್ಷೇಪಾರ್ಹ ಪದವನ್ನ ಹತ್ತು ಬಾರಿ ಬಳಸಿದ್ರು ಅನ್ನುವಂಥ ಆರೋಪ ಇದೆ. ಬಟ್ ಆ ಆರೋಪವನ್ನ ct ravi ಅವರು ತಳ್ಳಿ ಹಾಕಿದ್ದಾರೆ. ಹೀಗಾಗಿ ಕಾನೂನಾತ್ಮಕ ಹೋರಾಟಕ್ಕೆ ಈಗ ಕಾನೂನು ತಜ್ಞರ ಸಲಹೆ ಪಡೆಯೋದಕ್ಕೆ lakshmi hebbalkar ಮುಂದಾಗಿದ್ದಾರೆ. ಕಾನೂನು ತಜ್ಞರ ಸಲಹೆಯಂತೆ ನ್ಯಾಯಾಲಯದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಬಿಜೆಪಿ ನಾಯಕ ct ರವಿಗೆ ಈಗ ಮತ್ತಷ್ಟು ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ನೋಡಿ, ಈಗಾಗಲೇ lakshmi hebbalkar ಅವರ ವಿರುದ್ಧ ct ravi ಅವರು ಬಳಸಿರುವಂತ ಆ ಪದ ಏನಿದೆ ಅಸಂವಿಧಾನಿಕ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. lakshmi hebbalkar ಅವರಿಗೆ ಆ ಪದವನ್ನ ಬಳಸಿದ್ರು ಅಂತ ಪ್ರತ್ಯಕ್ಷ ಸಾಕ್ಷಿಗಳಿದ್ರು ಕೂಡ ಅದಕ್ಕೆ ಅಂತ ಒಂದಷ್ಟು ಟೆಕ್ನಿಕಲಿ ಸಾಕ್ಷ್ಯಾಧಾರಗಳು ಬೇಕಾಗುತ್ತೆ. ಅಲ್ಲಿ ಇದ್ದಂತ ಸಿಸಿಟಿವಿ ಫುಟೇಜ್ ಬೇಕಾಗುತ್ತೆ. ಬಟ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ಹೇಳೋ ಪ್ರಕಾರ ಆಗ ಸ ವಿಧಾನ ಪರಿಷತ್ನ ಕಲಾಪ ಏನ್ ನಡೀತಾ ಇತ್ತು, ಬ್ರೇಕ್ ಕೊಟ್ಟಿದ್ವಿ, ಗಲಾಟೆ ನಡೀತಾ ಇದ್ದಿದ್ರಿಂದ, ಹಾಗಾಗಿ ಎಲ್ಲ ಸಿಸಿಟಿವಿಗಳು ಆಫ್ ಆಗಿದ್ವು, ಆಡಿಯೋ ವಿಡಿಯೋ ಯಾವ ಫುಟೇಜು ಸಿಗಲ್ಲ ಅಂತ. ಹಾಗಾಗಿ ಈಗ ಒಂದ್ ರೀತಿ ct ravi ಅವರು ಕೂಡ ಸಭಾಪತಿಯವರಿಂದಾನೇ ಈ ನಿರ್ಣಯ ಆಗ್ಲಿ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಂತ್ಯ ಕಾಣ್ಲಿ ಅಂತ ct ravi ಅವರು ಹೇಳ್ತಾ ಇದ್ದಾರೆ. ct ravi ಅವರು ಹೇಳೋ ಪ್ರಕಾರ ಯಾಕಿದ್ರು ಯಾಕಂದ್ರೆ ಈಗ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ಬಂದಿರೋದು ಬಿಜೆಪಿಯಿಂದ, ಒಂದಷ್ಟು ಸಾಫ್ಟ್ ಕಾರ್ನರ್ ತೋರಿಸಬಹುದೇನೋ ಅನ್ನುವಂತ ಒಂದಷ್ಟು ಉದ್ದೇಶ ct ravi ಅವ್ರಿಗೆ ಇರಬಹುದು. ಬಟ್ ಆ ರೀತಿಯಾಗಿ ಈ ಪ್ರಕರಣ ಅಂತ್ಯ ಕಾಣೋದಿಲ್ಲ. ಯಾಕಂದ್ರೆ lakshmi hebbalkar ಅವರು ಈಗ ಕೋರ್ಟ್ ಮೊರೆ ಹೋಗ್ತಾ ಇದ್ದಾರೆ. ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ct ravi ಅವರ ವಿರುದ್ಧ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಅವ್ರನ್ನ ಅರೆಸ್ಟ್ ಮಾಡಲಾಗಿತ್ತು, ಒಂದು ದಿನ ಜೈಲಲ್ಲೇ ಇದ್ರು. ಅದಾದ ಬಳಿಕ ಅವರು ಜಾಮೀನು ಪಡ್ಕೊಂಡು ಈಗ ಸದ್ಯಕ್ಕೆ ಹೊರಗಡೆ ಇದ್ದಾರೆ. ಅವರು ಕೂಡ ನನ್ನ ಮೇಲೆ ಹಲ್ಲೆ ನಡೀತು ಅನ್ನುವಂಥ ಕಾರಣಕ್ಕೆ ರಾಜ್ಯಪಾಲರಿಗೆ ರಾಜಭವನಕ್ಕೆ ಹೋಗಿ ಒಂದು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟು ಬಂದಿದ್ದಾರೆ. ಬಟ್ ಇವೆಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ lakshmi hebbalkar ಅವರ ವಿರುದ್ಧ ct ravi ಅವರು ಬಳಸಿದಂತ ಆ ಆಕ್ಷೇಪಾರ್ಹ ಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ಬೆಳವಣಿಗೆಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ಅಂದ್ರೆ ct ravi ಅವರ ವಿರುದ್ಧ ನಿಜಕ್ಕೂ ಕೂಡ ಕ್ರಮ ಆಗುತ್ತಾ ಆಗಲ್ವಾ ಅನ್ನುವಂಥ ಒಂದಷ್ಟು ಡೌಟ್ಗಳು lakshmi hebbalkar ಅವ್ರಿಗಿದೆ ಇದೆ. ಹೀಗಾಗಿ ಅವರು ಕೋರ್ಟ್ ಮೆಟ್ಟಿಲೇರೋದಕ್ಕೆ ಅಂತ ಕಾನೂನು ತಜ್ಞರ ಒಂದಷ್ಟು ಸಲಹೆಯನ್ನ ಪಡ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ಆರೋಪಗಳು, ಜೊತೆಗೆ ಅವರ ವಿರುದ್ಧ ಯಾವ್ಯಾವ ಸೆಕ್ಷನ್ಗಳು ಅಟ್ರಾಕ್ಟ್ ಆಗಬಹುದು, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ lakshmi hebbalkar ಅವರು. ಹೀಗಾಗಿ ct ravi ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗುವಂತ ಸಾಧ್ಯತೆಗಳು ದಟ್ಟವಾಗ್ತಾ ಇದ್ದಾವೆ. ct ravi ಅವರ ವಿರುದ್ಧ ಈಗಾಗಲೇ ಎಫ್ ಐ ಆರ್ ದಾಖಲಾಗಿತ್ತು. ಅವರು ಇಂತಹ ಪದವನ್ನ ಬಳಸಬಾರ್ದು ಅನ್ನುವಂಥ ಕಾರಣಕ್ಕೆ, ಅಂದ್ರೆ ಮಹಿಳೆಗೆ ತುಚ್ಛವಾಗಿ ಪದವನ್ನ ಬಳಸಿದ್ದಾರೆ, ನಿಂದಿಸಿದ್ದಾರೆ, ಮಹಿಳೆಯ ಒಂದು ಬಣ್ಣದ ಬಗ್ಗೆ ಯಾವ ರೀತಿಯಾಗಿ ತುಚ್ಛವಾಗಿ ಮಾತನಾಡ್ತಾರಲ್ಲ, ಆ ಸೆಕ್ಷನ್ ಏನಿದೆ ಅದೆಲ್ಲದೂ ಕೂಡ ಈಗಾಗಲೇ ct ravi ಅವರ ವಿರುದ್ಧ ಅಟ್ರಾಕ್ಟ್ ಆಗ್ತಾ ಇರುವಂಥದ್ದು. ಎಫ್ ಐ ಆರ್ನಲ್ಲೂ ಕೂಡ ಇವೆಲ್ಲವೂ ಉಲ್ಲೇಖ ಆಗಿದ್ದಾವೆ. ಇದೆಲ್ಲವೂ ಕೂಡ ಸಾಬೀತಾಯ್ತು ಆಯಿತು ಅಂದರೆ ಜೈಲು ಶಿಕ್ಷೆ ಕೂಡ ಖಚಿತ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಎಫ್ ಎಸ್ ಎಲ್ ಇಂದ ವರದಿ ಕೂಡ ಬರಬೇಕಿದೆ. ct ravi ಅವರು ಆ ಪದವನ್ನ ಬಳಸಿದ್ರ ಇಲ್ವಾ ಅನ್ನೋದು ಗೊತ್ತಾಗ ಗೊತ್ತಾಗಬೇಕು. ಹಾಗಾಗಿ ಈಗ lakshmi hebbalkar ಅವರಂತೂ ಕಾನೂನಾತ್ಮಕವಾಗಿ ನಾನು ಹೋರಾಟ ಮಾಡ್ತೀನಿ ಅಂತ ಪದೇ ಪದೇ ಹೇಳ್ತಾ ಇದ್ರು. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಅವ್ರ ಹತ್ರ ಬೇಕಿದ್ರು ಹೋಗ್ತೀನಿ, ರಾಷ್ಟ್ರಪತಿ ಅವ್ರ ಹತ್ರ ಬೇಕಿದ್ರು ಹೋಗ್ತೀನಿ, ಬಟ್ ಕಾನೂನಾತ್ಮಕವಾಗಿ ಕ್ರಮ ಆಗಲೇಬೇಕು. ct ravi ಅವರು ಇಂತಹ ಪದವನ್ನ ನನಗೆ ಬಳಸಿದಾರಲ್ಲ, ಹಾಗಾಗಿ ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ರು. ಹಾಗಾಗಿ ಈಗ ಕಾನೂನಾತ್ಮಕ ಹೋರಾಟಕ್ಕಾಗಿ ಒಂದಷ್ಟು ಕಾನೂನು ತಜ್ಞರ ಸಲಹೆ ಪಡ್ಕೊಳ್ಳೋದಕ್ಕೆ ಅಂತ ತಯಾರಾಗಿದ್ದಾರೆ.
ಆದಂಥ ಘಟನೆ ಬಗ್ಗೆ ಏನೇನಿತ್ತು ಅದನ್ನು ಅವರು ಯಾವ್ಯಾವ ರೀತಿ ಕೇಳಿದ್ರು ಆ ರೀತಿ ಆ ಘಟನೆ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ರು.
ತುಂಬಾ ಪ್ರತಿಷ್ಠೆಯಾಗಿ ತಗೊಂಡಿದ್ರು.
ನಾನು ಇದ್ರ ಬಗ್ಗೆ ಈಗಲೇ ಮಾತನಾಡಲಿಕ್ಕೆ ಬಯಸೋದಿಲ್ಲ. ಇದರಲ್ಲಿ ಪ್ರತಿಷ್ಠೆ ಆಗಲಿ ಅಥವಾ ಇದರಲ್ಲಿ ರಾಜಕಾರಣ ಆಗಲಿ ಅದನ್ನು ನಾನು ತರಲಿಕ್ಕೆ ಬಯಸೋದಿಲ್ಲ. ಇದು ನನ್ನ ಸ್ವಾಭಿಮಾನದ ಪ್ರಶ್ನೆ, ಒಬ್ಬ ಹೆಣ್ಮಗಳಿಗಾಗಿರುವಂಥ ಅನ್ಯಾಯದ ಪ್ರಶ್ನೆ. ಇದ್ರ ವಿರುದ್ಧ ನಾನು ಹೋರಾಟ ಮಾಡ್ತಾ ಇದ್ದೀನಿ. ನೋಡಿ, ಹಿನ್ನಡೆ ಮುನ್ನಡೆ ಇದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋ ಅಂಥವಳಲ್ಲ. ಕಾನೂನು ಚೌಕಟ್ಟಿನಲ್ಲಿ ಸಭಾಪತಿಗಳಿದ್ದಾರೆ, ಕಾನೂನಿದೆ. ಕಾನೂನು ಚೌಕಟ್ಟಿನಲ್ಲಿ ಏನೇನಾಗಬೇಕು ಇವ್ರು ಮಾಡ್ತಾರೆ, ಸಭಾಪತಿಗಳಿದ್ದಾರೆ, ಅವ್ರು ಏನೇನು ಮಾಡಬೇಕು ಅವ್ರು ಮಾಡ್ತಾರೆ. ಬಟ್ ನನಗೆ ಅನ್ಯಾಯ ಆಗಿರೋದು ವಿರುದ್ಧ ತಾವೆಲ್ಲರೂ ಕೂಡ ನನ್ನ ಪರವಾಗಿ ನಿಂತ್ಕೊಳ್ರಿ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಒಂದು ಹೆಜ್ಜೆ ನಿಮಗೆ ಹಿನ್ನಡೆ ಆಯಿತು, ಒಂದು ಹೆಜ್ಜೆ ಮುನ್ನಡೆ ಆಯಿತು. ಇದು ಮುನ್ನಡೆ ಹಿನ್ನಡೆ ಪ್ರಶ್ನೆ ಅಲ್ಲ. ಇದು ಇಡೀ ಮಹಿಳಾ ಕುಲಕ್ಕೆ ಇಡೀ ಮಹಿಳಾ ಕುಲಕ್ಕೆ ಆದಂಥ ಅನ್ಯಾಯದ ಬಗ್ಗೆ ನಾನು ಪ್ರತಿಭಟಿಸ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರದು ಸಹಕಾರ ಇರಲಿ ಅಂತ ದಯಮಾಡಿ ಕೇಳಿ. ಈಗ ಇನ್ವೆಸ್ಟಿಗೇಷನ್ ಶುರು ಆಗಿದೆ. ಸೊ ಇದರಲ್ಲಿ ತಾರ್ಕಿಕ ಅಂತ್ಯಕ್ಕೆ ಬರುತ್ತೋ ಇನ್ನೇನಾದರೂ ಆಗುತ್ತೋ, ತಾವು ಇಲ್ಲೇ ಇರ್ತೀರಾ, ನಾವು ಇಲ್ಲೇ ಇರ್ತೀವಿ. ಆದ್ರೆ ತನಿಖೆ ಹಂತದಲ್ಲಿ ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗೋದು.
ಮೇಡಮ್, ಈಗ ಸಿ ಟಿ ರವಿರವರು ರಾಜ್ಯ ಅವರಿಗೆ
ನಾನು ಅದ್ರ ಬಗ್ಗೆ ಏನೂ ಮಾತನಾಡೋದಿಲ್ಲ. ಕಾನೂನು ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ತನಿಖೆ ಪ್ರಾರಂಭ ಆಗಿದೆ, ತನಿಖೆ ಆಗ್ತಾ ಇದೆ. ತನಿಖೆ ಆದ್ಮೇಲೆ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ.
ಮೇಡಮ್, ಸ್ಟೇಟ್ಮೆಂಟ್.
ಆದಂಥ ಘಟನೆ ಬಗ್ಗೆ ಏನೇನಿತ್ತು ಅದನ್ನ ಅವರು ಯಾವ್ಯಾವ ರೀತಿ ಕೇಳಿದ್ರು ಆ ರೀತಿ ಆ ಘಟನೆ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ರು.
ತುಂಬಾ ಪ್ರತಿಷ್ಠೆಯಾಗಿ ತಗೊಂಡಿದ್ರು.
ನಾನು ಇದ್ರ ಬಗ್ಗೆ ಈಗಲೇ ಮಾತನಾಡಲಿಕ್ಕೆ ಬಯಸೋದಿಲ್ಲ. ಇದರಲ್ಲಿ ಪ್ರತಿಷ್ಠೆ ಆಗಲಿ ಅಥವಾ ಇದರಲ್ಲಿ ರಾಜಕಾರಣ ಆಗಲಿ ಅದನ್ನು ನಾನು ತರಲಿಕ್ಕೆ ಬಯಸೋದಿಲ್ಲ. ಇದು ನನ್ನ ಸ್ವಾಭಿಮಾನದ ಪ್ರಶ್ನೆ, ಒಬ್ಬ ಹೆಣ್ಮಗಳಿಗಾಗಿರುವಂಥ ಅನ್ಯಾಯದ ಪ್ರಶ್ನೆ. ಇದ್ರ ವಿರುದ್ಧ ನಾನು ಹೋರಾಟ ಮಾಡ್ತಾ ಇದ್ದೀನಿ. ನೋಡಿ, ಹಿನ್ನಡೆ ಮುನ್ನಡೆ ಇದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋ ಅಂಥವಳಲ್ಲ. ಕಾನೂನು ಚೌಕಟ್ಟಿನಲ್ಲಿ ಸಭಾಪತಿಗಳಿದ್ದಾರೆ, ಕಾನೂನಿದೆ. ಕಾನೂನು ಚೌಕಟ್ಟಿನಲ್ಲಿ ಏನೇನಾಗಬೇಕು ಇವ್ರು ಮಾಡ್ತಾರೆ, ಸಭಾಪತಿಗಳಿದ್ದಾರೆ, ಅವ್ರು ಏನೇನು ಮಾಡಬೇಕು ಅವ್ರು ಮಾಡ್ತಾರೆ. ಬಟ್ ನನಗೆ ಅನ್ಯಾಯ ಆಗಿರೋದು ವಿರುದ್ಧ ತಾವೆಲ್ಲರೂ ಕೂಡ ನನ್ನ ಪರವಾಗಿ ನಿಂತ್ಕೊಳ್ರಿ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಒಂದು ಹೆಜ್ಜೆ ನಿಮಗೆ ಹಿನ್ನಡೆ ಆಯಿತು, ಒಂದು ಹೆಜ್ಜೆ ಮುನ್ನಡೆ ಆಯಿತು. ಇದು ಮುನ್ನಡೆ ಹಿನ್ನಡೆ ಪ್ರಶ್ನೆ ಅಲ್ಲ. ಇದು ಇಡೀ ಮಹಿಳಾ ಕುಲಕ್ಕೆ ಇಡೀ ಮಹಿಳಾ ಕುಲಕ್ಕೆ ಆದಂಥ ಅನ್ಯಾಯದ ಬಗ್ಗೆ ನಾನು ಪ್ರತಿಭಟಿಸ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರದು ಸಹಕಾರ ಇರಲಿ ಅಂತ.